ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ನಾವು ವಿಡಿಯೋ ಮಾಡುವ ಉದ್ದೇ ವಿಷಯ ಏನಂದರೆ, ಇವತ್ತು ಯಾರಿಗಾದರೂ ಗುರು ದೀಕ್ಷೆ ಬೇಕಂದರೆ, ಸನ್ಯಾಸ ದೀಕ್ಷೆ ಆಗಿರ್ಬೋದು, ಋಷಿಗಳ ದೀಕ್ಷೆ ಆಗಿರ್ಬೋದು, ಅಥವಾ ದೇವಿ ದೀಕ್ಷೆ ಅಥವಾ ಶಿವ ಮಂತ್ರದ ದೀಕ್ಷೆ, ಮಂತ್ರ ದೀಕ್ಷೆ ಏನೇ ಇದ್ರೂ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡಿ, ಖಂಡಿತ ನಿಮಗೆ ದೀಕ್ಷೆನ ಕೊಟ್ಟು ಅನುಗ್ರಹಿಸಿ ಕೊಡ್ತಾನೆ ದೈವಶಕ್ತಿಯನ್ನು. ಹಾಗೆ ದೈವಶಕ್ತಿ ಕೂಡ ನಿಮಗೆ ಕನೆಕ್ಟ್ ಮಾಡಿ ಕೊಡ್ತೇವೆ. ಯಾರಿಗಾದರೂ ಗುರು ದೀಕ್ಷೆ ಬೇಕಿದ್ದರೆ ನಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಹಾಗೆ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಏನಾದರೂ ಕೇಳೋದಿದ್ದರೆ ಅದನ್ನು ಕೂಡ ಕೇಳಿ ತಿಳ್ಕೊಬೋದು. ಮತ್ತು ಏನಾದರೂ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ, ವ್ಯಾಪಾರ, ವ್ಯವಹಾರ, ಹಾಗೆ ಹೋಟೆಲ್ ಬಿಸ್ನೆಸ್ಸು, ಮತ್ತು ಪ್ರೀತಿ ಪ್ರೇಮದ ವಿಚಾರ, ನಿಮ್ಮ ಜೀವನದ್ದು ಏನೇ ಪ್ರಶ್ನೆ ಇದ್ರೂ ನೀವು ನಮಗೆ ವಿಡಿಯೋದಲ್ಲಿ ಬರೆದು ಹಾಕ್ಬೋದು ಅಥವಾ ವಾಟ್ಸಪ್ ಮಾಡ್ಬೋದು. ಹಾಗೆ ನಾವು ತಪಸ್ಸು ಮಾಡ್ತಾ ಇದ್ದೇವೆ ಇವಾಗ ಕೂಡ. ನಮ್ಮ ತಪಸ್ಸಿನ ಶಕ್ತಿಯಿಂದ ನಿಮಗೆ ದೀಕ್ಷೆ ಕೊಟ್ಟು ಅನುಗ್ರಹಿಸ್ತೇವೆ. ಹಾಗೆ ಏನಾದರೂ ಸಮಸ್ಯೆ ಇದ್ದರೆ ಪರಿಹಾರ ಕೂಡ ಮಾಡಿ ಕೊಡ್ತೇವೆ. ನಮ್ಮ ವಾಟ್ಸಪ್ಗೂ ನೀವು ಬರೆದು ಹಾಕ್ಬೋದು ಅಥವಾ ನಮಗೆ ಕಾಲು ಮಾಡ್ಬೋದು ಅಥವಾ ನೀವು ಯೂಟ್ಯೂಬ್ ವೀಡಿಯೋದಲ್ಲೇ ಕಮೆಂಟ್ ಕೂಡ ಮಾಡ್ಬೋದು. ಹಾಗೆ ಆದಷ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಹಾಗೆ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಒಳ್ಳೆಯದಾಗಲಿ. ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ಸನ್ಯಾಸ ದೀಕ್ಷೆ ಮತ್ತು ಯಾವುದೇ ದೀಕ್ಷೆ ಬೇಕಂದರೆ ಖಂಡಿತ ಬರೆದಾಕಿ ವಾಟ್ಸಪ್ಪಲ್ಲಿ. ನಿಜ ಹೇಳ್ಬೇಕಂದ್ರೆ ಇವತ್ತಿನ ದಿನ ದೀಕ್ಷೆ ತಗೊಳ್ಳೋರೇ ಕಡಿಮೆ ಆಗಿಬಿಟ್ಟಿದೆ. ದೀಕ್ಷೆ ತಗೊಂಡು ಧರ್ಮದ ಕೆಲಸ, ಒಂದು ಗುರು ಮಾಡ್ತೀನಿ ಅಂದರೆ, ಏ ನಾನು ಬರಲ್ಲಪ್ಪ, ನಾನು ಸನ್ಯಾಸಿ ಆಗಲ್ಲಪ್ಪ, ಏ ನಾನು ಋಷಿ ಆಗಲ್ಲಪ್ಪ, ಏ ನಾನು ಸ್ವಾಮಿ ಆಗಲ್ಲಪ್ಪ ಅಂತ ಹೇಳೋರೇ ಜಾಸ್ತಿ ಆಗಿದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ನಮಗೆ ವಾಟ್ಸಪ್ ಅಥವಾ ಫೋನ್ ಕಾಲ್ ಮಾಡ್ಬೋದು. ಹಾಗೆ ಯೂಟ್ಯೂಬ್ ವೀಡಿಯೋದಲ್ಲಿ ಕೂಡ ಕಮೆಂಟನ್ನು ಮಾಡ್ಬೋದು. ನಿಜ ಹೇಳ್ಬೇಕಂದ್ರೆ ಇದರಂಥ ಧರ್ಮದ ಕೆಲಸ ಯಾವುದೂ ಇಲ್ಲ. ಸನ್ಯಾಸ ಕೆಲಸ, ಸನ್ಯಾಸಿ ಕೆಲಸ ಆಗಿರ್ಬೋದು, ಹಾಗೆ ಸ್ವಾಮೀಜಿ ಕೆಲಸ ಆಗಿರ್ಬೋದು, ಹಾಗೆ ಗುರುಗಳ ಕೆಲಸ ಆಗಿರ್ಬೋದು, ತುಂಬ ಪುಣ್ಯದ ಕೆಲಸ, ಹಾಗೆ ತುಂಬ ನೆಮ್ಮದಿ ಕೂಡ ಇರ್ಬೋದು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ.